ಮೊದಲನೇ ಎಲ್ರಿಗೂ ನಮಸ್ಕಾರ ಬರ್ಲಿ ಬರ್ಲಿ ಚಪ್ಪಾಳೆ ವಿಸಿರ್ಸಲ್ಲ ಬರ್ಬೋದು ಈ ಸಿನಿಮಾ ಎಲ್ಲದ್ರಲ್ಲೂ ಹೊಸದು ನನಗೆ ಯಾಕಂದ್ರೆ ಫಸ್ಟ್ ಆಫ್ ಆಲ್ ಟೈಟ್ಲು ಬ್ರಾಟ್ ನನ್ನ ಬ್ರಾಟ್ ಅನ್ಕೊಂಡ್ರಲ್ಲ ಶಶಾಂಕ್ ಸರ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಅದೇ ಕೇಳಿದೆ ಪಕ್ಕಾ ಸೂಟ್ ಆಗುತ್ತೆ ಕೃಷ್ಣ ಅವ್ರಿಗೆ ಅಂದ್ರು ಹೆಂಗೆ ನನಗೂ ಗೊತ್ತಿಲ್ಲ ಸೊ ಫಸ್ಟ್ ಬ್ರಾಟ್ ಅದೇ ಡಿಫ್ರೆಂಟ್ ನನಗೆ ಅದಾದ್ಮೇಲೆ ಹೇರ್ ಹೇರ್ ಕಟ್ಟು ಹೇರ್ ಸ್ಟೈಲು ನನ್ ಗೆಟಪ್ ಆ್ಯಂಡ್ ಇಡೀ ಸಿನಿಮಾ ಕತೆ ಮ್ಯಾನರಿಸರಿಸಮು ಪ್ರತಿಯೊಂದು ಅಂದರೆ ಇದುವರೆಗೂ ಏನು ಆ ಥರದ್ದು ಮಾಡೂ ಇಲ್ಲ ಆ ಥರ ಕಾಣಿಸ್ಕೊಂಡು ಇಲ್ಲ ಆ ಥರ ಯೋಚನೂ ಮಾಡಿರಲಿಲ್ಲ ಸೊ ಆ ಥರ ತುಂಬ ವಿಭಿನ್ನವಾದದ್ದು ಈಗ ಇದೊಂದು ಸ್ಪೆಷಲ್ ನಂಬರ್ ಸಾಂಗ್ ನೋಡ್ಬೋದು ಅದರಲ್ಲೂ ಕೂಡ ಡ್ಯಾನ್ಸ್ ಆಗ್ಬೋದು ಗೆಟಪ್ ಆಗೋದು ಅದು ಫುಲ್ ವಿಭಿನ್ನವಾಗಿದೆ ಸೊ ನನಗೆ ಒಂದು ಹೊಸ ಎಕ್ಸ್ಪೀರಿಯೆನ್ಸು ಸೊ ನಾನು ಮಜಾ ಮಾಡಿದ್ದೀನಿ ಇಲ್ಲ ಅದು ಇದೆ ಸಾಂಗಲ್ಲಿ ಏನು ಅಷ್ಟು ಹೆವಿ ಸ್ಟೆಪ್ಸಲ್ಲಿ ಹಾಕಿ ಲುಂಗಿಯಲ್ಲಿ ಹಾಕಿ ಕನ್ನಡ ತಮಿಳ್ ತೆಲುಗು ಮಲಯಾಳಂ ಹಿಂದಿ ನಾನು ಆಕ್ಚುಲಿ ಡ್ಯಾನ್ಸ್ ಮಾಡ ನಾಲ್ಕೈದು ವರ್ಷ ಆಗೋಗಿತ್ತು ಯಾವ ಫಿಲ್ಮ್ ಡ್ಯಾನ್ಸ್ ಇರ್ತಿರ್ಲಿಲ್ಲ ಡ್ಯಾನ್ಸ್ ಇದೆ ಅಂದ್ರು ಆಮೇಲೆ ನೋಡಿದ್ರೆ ಮ್ಯೂಸಿಕ್ ಜೋರಾಗಿದೆ ಆ ಸ್ಟೆಪ್ಸ್ ನೋಡಿ ಅವರೇ ಹೋಗೋದ್ ಮತ್ತೆ ಬಾಳುವಿಗೆ ಹಿಂದೂ ನಾಗರಾಜ್ ಅವ್ರಿಗೆ ಬಲ್ಲಿ ಜೋರಾದ ಚಪ್ಪಾಳಿ ಇನ್ನೊಂದ್ಸಲಿ ಅದ್ಭುತವಾದ ಸಾಂಗ್ ಆ್ಯಂಡ್ ಶಶಾಂಕ್ ಸರ್ ಹೇಳ್ತಾ ಇದ್ರು ಈ ಸಿನಿಮಾಗೆ ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ಳೋಕೆ ಇನ್ನೊಂದು ಮುಖ್ಯವಾದ ಕಾರಣ ಅಂದ್ರೆ ನಮ್ಮ ನಿರ್ಮಾಪಕರು ಅಂತ ಹೇಳ್ತಾ ಇದ್ರು ಸಾರ್ ಅವ್ರೇ ಹಾಕೊಳ್ಳಿ ಸಾರ್ ಅಂತ ಹೇಳಿದ್ರಂತೆ ಅಲ್ಲ ಮಂಜು ಸರ್ ನೀವೇನು ಈಗ ಆ ಸಾಂಗ್ ನೋಡಿದ್ರೆ ಆ್ಯಕ್ಚುಲಿ ಒಂದು ಅಂದರೆ ಅದು ರಿಚ್ನೆಸ್ ಅಷ್ಟು ಅದ್ಭುತವಾಗಿದೆ ಆಮೇಲೆ ನಿಮಗೊಂದು ದೊಡ್ಡ ಸಿನಿಮಾ ಆ ದೊಡ್ಡ ಅಂದರೆ ಒಂದು ಸೆಟ್ ಆಗ್ಬೋದು ಅದು ಮೇಕಿಂಗ್ ಆಗ್ಬೋದು ಎಂದರೆ ಒಂದು ಒಂದೇ ಒಂದು ಕಡೆ ಒಂದೇ ಒಂದು ಫ್ರೇಮು ಈ ಸಿನಿಮಾದಲ್ಲಿ ಕಾಂಪ್ರಮೈಸ್ ಆಗಿಲ್ಲ ಶಶಾಂಕ್ ಸರ್ ಅಷ್ಟು ಅದ್ಭು ಅದ್ಭುತವಾಗಿ ತೆಗೆದಿದ್ದಾರೆ ಅದಕ್ಕೆಲ್ಲ ನಮ್ಮ ಮಂಜು ಸರ್ ಡಾಲ್ಫಿನ್ ಎಂಟರ್ಟೈನ್ಮೆಂಟ್ ಅವರಿಗೆ ಥ್ಯಾಂಕ್ಸ್ ಹೇಳಬೇಕು ಯಾಕಂದರೆ ಒಬ್ಬರು ನಿರ್ಮಾಪಕರು ಅಷ್ಟೊಂದು ಕೊಟ್ಟರೆ ಮಾತ್ರ ಆ ಥರದೊಂದು ಕನಸು ಕಾಣೋಕ್ಕೆ ಸಾಧ್ಯ ಇಲ್ಲ ಆಕ್ಚುಲಿ ನಾನು ಅದೇ ನೋಡ್ತಾ ಇದ್ದೆ ಯಾವುದೋ ಒಂದು ಗ್ಲಿಮ್ಸ್ ಅಲ್ಲಿ ಅವರು ಕಾಣಿಸ್ಕೋತಾರೆ ಮೋಸ್ಟ್ ಈ ಸಿನಿಮಾದಲ್ಲಿ ಅದೊಂದು ಇದಿದೆ ಪ್ರತೀತಿ ಇದೆ ಈ ಪ್ರೊಡ್ಯೂಸರ್ ಬಂದು ಲಾಸ್ಟ್ ಅಲ್ಲಿ ಬಂದು ಹಿಂಗಲ್ಲ ಅನ್ಬಿಟ್ಟು ಹೋಗೋದು ಒಂದಿದೆ ಇಲ್ಲ ಅದೆಲ್ಲ ಏನು ಮಾಡಿಲ್ಲ ಮಾಡಿಲ್ವಾ ಸುಮ್ಮನೆ ಅವರು ಶೂಟಿಂಗ್ ಬಂದಿರೋದಷ್ಟೇ ಹೌದಾ ಇಲ್ಲ ಮೋಸ್ಟ್ ಅವರು ಡ್ಯಾನ್ಸ್ ಮಾಡ್ಯಾರೇನೋ ಅಂತ ಅನ್ಕೊಂಡೆ ಬಟ್ ಇರ್ಲಿ ಬಟ್ ಆದರೂ ನಿಮ್ಮ ಮತ್ತು ಶಶಾಂಕ್ ಸರ್ ಬಗ್ಗೆ ಏನೋ ಒಂಥರ ಮ್ಯಾಜಿಕ್ ಕ್ರಿಯೇಟ್ ಮಾಡೋ ಆಗಿದೆ ಈಗ ಕೌಸಲ್ಯ ಸುಪ್ರೀತ ರಾಮಲ್ಲಿ ಇದರಲ್ಲಿ ಯಾವ ತರ ಮ್ಯಾಜಿಕ್ ಕಾಂಬಿನೇಷನ್ ಯಾವ ತರ ಕ್ರಿಯೇಟ್ ಆಗಿದೆ ಇಲ್ಲ ಮ್ಯಾಜಿಕ್ ಆಗೋದು ಆ್ಯಕ್ಟ್ರು ಡೈರೆಕ್ಟ್ರು ಅನ್ನೋಕ್ಕಿಂತ ಡೈರೆಕ್ಟ್ರಿಂದನೇ ಯಾಕಂದರೆ ಒಂದು ಸಿನಿಮಾ ಗೆಲ್ಲಕ್ಕೆ ಅಥವಾ ಸೋಲಕ್ಕೆ ಡೈರೆಕ್ಟ್ರೇ ಕಾರಣ ಸೊ ಒಂದು ಸಿನಿಮಾ ಸಕ್ಸಸ್ ಆಗೋದು ಒಂದು ಒಳ್ಳೆ ಸಿನಿಮಾ ಕೊಡೋಕ್ಕೆ ಸಾಧ್ಯ ಆಗೋದು ಡೈರೆಕ್ಟ್ರಿಂದನೇ ಸೊ ಎಂಟೈರ್ ಕ್ರೆಡಿಟ್ ಸರಿಯಾಸಿರಬೇಕು ಕೌಸಲ್ಯ ಸೂಪರ್ ಸ್ಟಾರ್ ಅನ್ನೋದು ನಮ್ಮದೇ ಆ್ಯಕ್ಟ್ರುಗಳ್ನ ನಾವೆಲ್ಲ ಎಲ್ಲ ಮಾಡ್ತೀವಿ ಬಟ್ ಅದರ ಬರಿಬೇಕು ಸೊ ಆ ಬರೆಯೋ ತಾಕತ್ತು ಅವ್ರಿಗಿದೆ ಆ್ಯಂಡ್ ಇದು ಕೂಡ ನಿಮಗೆ ಬ್ರ್ಯಾಟು ಅದನ್ನು ಯೋಚನೆ ಮಾಡೋ ರೀತಿ ಯಾಕಂದರೆ ಕೌಸಲ್ಯ ಆದಮೇಲೆ ಮತ್ತೆ ಇನ್ನೊಂದು ಫ್ಯಾಮಿಲಿ ಮಾಡ್ಬೋದು ಅನ್ನೋದೊಂದು ಜನರಲಿ ಅದಕ್ಕೆ ಮಾಡಕ್ಕೆ ಹೋಗ್ತಾರೆ ಬಟ್ ಅದು ಬಿಟ್ಟು ಬೇರೆ ಮಾಡ್ತೀನಿ ಅಂತಂದ್ರಲ್ಲ ಅದರ ಅವ್ರ ಧೈರ್ಯ ಆ್ಯಂಡ್ ಅವ್ರ ಅವ್ರಿಗೆ ಅವ್ರ ಸ್ಕ್ರಿಪ್ಟ್ಗಳ ಮೇಲೆ ಇರೋಂಥ ನಂಬಿಕೆ ಸೊ ಅದನ್ನ ಮಾಡ್ತಾ ಬಂದಿದ್ದಾರೆ ಇದುವರೆಗೂ ಸೊ ಪ್ರತಿಯೊಂದು ಸಿನಿಮಾನು ಒಂದಕ್ಕಿಂತ ಒಂದು ವಿಭಿನ್ನವಾಗಿ ಕೊಡ್ಕೊಂಡು ಬಂದಿದ್ದಾರೆ ಅಂಡ್ ಸಕ್ಸಸ್ಫುಲ್ ಆಗಿದ್ದಾರೆ ಸೊ ನನಗೆ ನನ್ನ ಕೆರಿಯರಲ್ಲಿ ಇದೊಂದು ಡೆಫಿನೆಟ್ಲಿ ಒಂದು ವಿಭಿನ್ನವಾದ ಒಂದು ಪ್ರಯತ್ನ ಆ್ಯಂಡ್ ಜನಕ್ಕೆ ತುಂಬಾ ತುಂಬ ಇಷ್ಟ ಆಗುತ್ತೆ ಸಿನಿಮಾ ಭಾಳ ನಾನು ಅದನ್ನೇ ಕೇಳಂತೀನಿ ಜನರು ಈ ಒಂದು ಸಿನಿಮಾ ಅಂದರೆ ಬ್ರ್ಯಾಡ್ ಸಿನಿಮಾ ಇಂದ ಕೃಷ್ಣ ಡಾರ್ಲಿಂಗ್ ಕೃಷ್ಣ ಇಂದ ಏನು ಹೊಸದನ್ನೇ ನಿರೀಕ್ಷಿಸ್ಬೋದು ಪ್ರತಿಯೊಂದು ಹೇಳ್ದ ನಿಮ್ಗೆ ನನ್ನ ಲುಕ್ ಇಂದ ಹಿಡಿದು ನನ್ನ ಮ್ಯಾನಿಡದು ಅದ್ ಹೇಳ್ದಲ್ಲ ಒಳ್ಳೆ ಕೃಷ್ಣನ ಈ ಸಿನಿಮಾ ನೋಡಬಹುದು ನಾನ್ ಅಲ್ವೇ ಅಲ್ಲ ಅದು ಅಲ್ಲ ಸಿನಿಮಾ ಹೆಸ್ರು ನಾನಲ್ಲ ಅಂತಾನೆ ಇರ್ಬೇಕಾಯ್ತಾ ಶಶಾಂಕ್ ಸರ್ದು ಕತೆ ಶಶಾಂಕ್ ಸರ್ದು ಕ್ಯಾರೆಕ್ಟರ್ ಮೋಸ್ಟ್ಲಿ ಅವರೇ ಆಗಿದ್ರೇನೋ ಗೊತ್ತಿಲ್ಲ ಬ್ರ್ಯಾಟ್ ಯಾಕೋ ತುಂಬಾ ಡೌಟ್ ಆಗ್ತಾರೆ ಸಿನಿಮಾ ನೋಡಿದ್ಮೇಲೆ ಅವ್ರದ್ದು ಒಂದ್ ಸ್ಪೆಷಲ್ ಸಂದರ್ಶನ ಮಾಡ್ಬೇಕು ಯಾಕೆಂದ್ರೆ ಅವ್ರಿಗೆ ಐಡಿಯಾ ಇದ್ದಿದ್ದೆಲ್ಲ ತೆಗೆದು ಕೃಷ್ಣ ಅವ್ರ ಕೈಯಲ್ಲಿ ಮಾಡಿಸಾರೆ ಅಂದ್ರೆ ಅಂಥದ್ದು ಏನ್ ನಡೆದಿರ್ಬೋದು ಅನ್ನೋದೊಂದು ನನಗೆ ಕುತೂಹಲ ನೋಡ ಮುಂಬರುವ ದಿನಗಳು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ಮಾತಾಡಿಸ್ತೀನಿ ಬಟ್ ಸದ್ಯಕ್ಕೆ ಆರ್ ಲುಕಿಂಗ್ ಫೆನ್ ಟ್ಯಾಬ್ಲೆಸ್ ಸೊ ನಿಮ್ಮ ಜೋಡಿ ಮನೀಶ್ ಅವ್ರು ಕೂಡ ತುಂಬಾ ಕ್ಯೂಟ್ ಆಗಿ ಕಾಣ್ತಾರೆ ಸೊ ನಿಮ್ಮಿಬ್ಬರ ಜೋಡಿ ಮೋಡಿ ಮಾಡಲಿ ಈ ಸಿನಿಮಾ ನಿಮ್ಗೆ ಇನ್ನೊಂದು ದೊಡ್ಡ ಮಟ್ಟದ ಯಶಸ್ಸನ್ನು ಕೊಡ್ಲಿ ವಿಶ್ ಯು ಆಲ್ ದ ಬೆಸ್ಟ್ ಮುಂಚೆ ಹೇಳ್ಬಿಡ್ತೀನಿ ನಂಗೆ ಇಟ್ ಇಟ್ಟಾಗುತ್ತೆ ಅಂತ ಸೊ ಕಂಗ್ರಾಚುಲೇಷನ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ನ್ಯೂ सुदिखचित न्याय निश्चित